Hi friends, welcome back to my YouTube channel Kushige vlogs. ಇವತ್ತು ನಾನು ನಿಮ್ಮೊಟ್ಟಿಗೆ ಮತ್ತೊಂದು ರೆಸಿಪಿ ವ್ಲಾಗ್ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಬಂದಿದ್ದೀನಿ. ಇವತ್ತೆಲ್ರಿಗೂ ಆಲ್ರೆಡಿ ತಂಬ್ಲೈನ್ ನೋಡಿ ಗೊತ್ತಾಗಿರುತ್ತೆ, ನಾನಿವತ್ತು ತೊಗರಿಬೇಳೆ ಒಬ್ಬಟ್ಟು ಹೇಗೆ ಮಾಡೋದು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನು ಇಲ್ಲಿ 2ರಿಂದ 3 ಕಪ್ ಆಗುವಷ್ಟು ತೊಗರಿಬೇಳೆ ತೊಗೊಂಡು ಬೇಯಾಕಿದ್ದೀನಿ. ಇದು ಚೆನ್ನಾಗಿ ಬೇಯಬೇಕು, ಅಂದರೆ ಫುಲ್ಲು ಮೆತ್ತಗಾಗೋ ರೀತಿ ಬೇಯೋದಲ್ಲ. ಈ ಥರ ಕೈಯಲ್ಲಿ ಹೋಳು ಮಾಡಿದ್ರೆ 2 ಪೀಸ್ ಆಗಬೇಕು, ಅಷ್ಟು ಬೆಂದರೆ ಸಾಕು. ತೀರಾ ಬೆಂದರೆ ಹೂರ್ಣ ಹದವಾಗಿ ಬರಲ್ಲ. ನೋಡಿ, ನೀಟಾಗಿ ಬೇಯಿಸ್ಕೊಳ್ಳೋಣ ಮೊದಲಿಗೆ. ನಂತರ ಈ ಬೇಳೆನ ಶೋಧಿಸ್ಕೊಳ್ಬೇಕಾಗುತ್ತೆ. ನೋಡಿ, ನೀಟಾಗಿ ಹದವಾಗಿ ಬೆಂದಿದೆ ಬೇಳೆ. ನಾವು ತೊಗರಿ ಬೇಳೆಯಲ್ಲಿ ಕೂಡ ಒಬ್ಬಟ್ಟನ್ನ ಮಾಡ್ಬೋದು, ಕಡಲೆಬೇಳೆಯಲ್ಲಿ ಕೂಡ ಒಬ್ಬಟ್ಟನ್ನ ಮಾಡ್ಬೋದು. ಎರಡು ಮಿಕ್ಸ್ ಹಾಕಿ ಬೇಳೆನ ಒಬ್ಬಟ್ಟನ್ನ ಮಾಡ್ಕೋಬೋದು. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಮುಖ್ಯವಾಗಿ ಮೈದಾ ಎಷ್ಟು ಯೂಸ್ ಮಾಡ್ಕೊಂಡು ಮಾಡಬೇಕು, ಮತ್ತು ಬೆಲ್ಲ ರುಚಿಗೆ ತಕ್ಕಷ್ಟು ಎಷ್ಟು ಹಾಕಿ ಯೂಸ್ ಮಾಡಬೇಕು, ಅವೆಲ್ಲನೂ ಕೂಡ ನೋಡ್ಕೊಳ್ಬೇಕಾಗುತ್ತೆ. ನೋಡಿ, ನಾನು ಮೊದಲಿಗೆ ಶೋಧಿಸ್ಕೊಂಡು ನೀರಿಲ್ದಿರೋ ರೀತಿಲಿ ತುಂಬ ಚೆನ್ನಾಗಿ ಶೋಧಿಸ್ಕೊಂಡಿದ್ದೀನಿ. ನಂತರ ಒಂದು ಪಾತ್ರೆಗೆ ಬೇಯಿಸ್ಕೊಂಡಿದ್ದಂತಹ ಬೇಳೆ, ಅದರ ಅಳತೆಗೇ ಬೆಲ್ಲ, ಮತ್ತು ಅದೇ ಅಳತೆಲಿ ಒಂದು 3/4 ಭಾಗ ತೆಂಗಿನ ತುರಿ, ನಂತರ 3ರಿಂದ 4 ಏಲಕ್ಕಿ. ನಾನು ಏಲಕ್ಕಿ ಪೌಡ್ರು ಮಾಡಿ ಹಾಕ್ಕೊಂಡಿಲ್ಲ, ಹಾಗೆಯೇ ಬಿಡಿಸಿ ಹಾಕ್ಕೊಂಡಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಇದನ್ನು ಸ್ವಲ್ಪ ರೋಸ್ಟ್ ಮಾಡಿ ನಾವು ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನೋಡಿ, ಇಷ್ಟು ಪದಾರ್ಥಗಳನ್ನು ಸೇರಿಸಿ ಮೊದಲಿಗೆ ಹೂರಣ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಹುರಿನ ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೆಲ್ಲ ಕರಗೋ ತನಕ ಮಾತ್ರ ಕೈ ಆಡಿಸಿ ಬೇಯಿಸ್ಕೊಳ್ಬೇಕಾಗುತ್ತೆ. ತುಂಬ ಬೇಯಿಸಿದ್ರೆ ಬೇಳೆ ತೆಳ್ಳಗಾಗುತ್ತೆ, ರುಬ್ಲಿಕ್ಕೆ ಚೆನ್ನಾಗಲ್ಲ, ಮತ್ತು ಹೂರಣ ಹದವಾಗಿ ಬರಲ್ಲ. ನಾನಿಲ್ಲಿ ಬೆಲ್ಲ ಮಾತ್ರ ಕರಗಿಸ್ಕೊಳ್ಳೋಷ್ಟು ಬೇಯಿಸ್ಕೊಂಡಿದ್ದೀನಿ ಹೂರಣನ. ಈಗ ಇದನ್ನು ಆರೋಕ್ಕೆ ಬಿಡೋಣ. ಇದು ನೀಟಾಗಿ ಆರಿದ ನಂತರ ಮಿಕ್ಸಿ ಗ್ರೈಂಡರ್ಗೆ ಇದನ್ನು ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ, ತೆಳ್ಳಗೆ ರುಬ್ಕೋಬೇಕಾಗುತ್ತೆ. ನೋಡಿ, ನಾನು ಇಲ್ಲಿ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಇದ್ದಾಗ ಹಾಕ್ಕೊಂಡ್ರೆ ಚೆನ್ನಾಗಲ್ಲ, ಟೇಸ್ಟ್ ಬೇರೆ ಕೊಡುತ್ತೆ. ಹಾಗಾಗಿ ನೋಡಿ, ಎಷ್ಟು ಹದವಾಗಿ ಬೇಕೋ ಅಷ್ಟು ನಾನಿಲ್ಲಿ ಹದವಾಗಿ ರುಬ್ಕೊಂಡಿದ್ದೀನಿ. ಇದರಲ್ಲಿ ಏಲಕ್ಕಿ ಕೂಡ ಸ್ಮ್ಯಾಶ್ ಆಗಿದೆ. ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ, ಒಂದು ಸಲ ಮಾಡಿ ನೋಡಿ. ನಂತರ ಇದನ್ನು ಸೈಡ್ಗೆ ಎತ್ತಿಟ್ಟು ಮೈದಾ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು 2 ಕಪ್ ಆಗುವಷ್ಟು ಮೈದಾ ತೊಗೊಂಡಿದ್ದೀನಿ. ನೀಟಾಗಿ ನಾದ್ಕೋಬೇಕು ಮೈದಾನ, ಅದೇ ಮುಖ್ಯ ಒಬ್ಬಟ್ಟು ಚೆನ್ನಾಗಿ ಬರಲಿಕ್ಕೆ. ನೀಟಾಗಿ ನಾದ್ಕೊಂಡಷ್ಟು ಒಬ್ಬಿಟ್ಟು ಮಾಡುವಾಗ ಒಬ್ಬಟ್ಟು ಹರ್ಕೊಳ್ಳಲ್ಲ, ಕ್ರ್ಯಾಕ್ ಆಗೋಲ್ಲ, ಚೆನ್ನಾಗಿ ಬರುತ್ತೆ. ನೋಡಿ, 2 ಕಪ್ಪು ಆಗುವಷ್ಟು ಮೈದಾದ ಜೊತೆಗೆ ಸ್ವಲ್ಪ ಅರಿಶಿನ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ನಿಧಾನವಾಗಿ ಕಲಸ್ಕೊಳ್ಬೇಕಾಗುತ್ತೆ. ಅತಿ ತೆಳ್ಳಗೂ ಬರಬಾರ್ದು, ಅತಿ ಗಟ್ಟಿಯಾಗೂ ಇರಬಾರ್ದು. ಹದವಾಗಿ ಮೈದಾನ ನಾದ್ಕೋಬೇಕಾಗುತ್ತೆ. ನೋಡಿ, ಸಾಧ್ಯ ಆದರೆ ನೀವು 2 ಕೈನ ಯೂಸ್ ಮಾಡಿ ಮೈದಾನ ಶೆಲ್ಫ್ ಅಂದರೆ ಏನೋ ಕಿಚನ್ ಮೇಜ್ ಬರುತ್ತೆ, ಅದ್ರ ಮೇಲೆ ಹಾಕಿ ಚೆನ್ನಾಗಿ ತೀಡ್ಕೋಬೇಕಾಗುತ್ತೆ. ಮಧ್ಯ ಮಧ್ಯ ನಾನು ಒಂದೊಂದು ಸ್ಪೂನ್ ಎರಡೆರಡು ಸ್ಪೂನ್ ಆಗುವಷ್ಟು ಆಯಿಲ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆಯಿಲ್ನ ಹಾಕೊಂಡಂಗೆ ಹಾಕೊಂಡಂಗೆ ಇದು ಡ್ರೈ ಆಗ್ತಾ ಹೋಗುತ್ತೆ. ಹಾಗಾಗಿ ಆಯಿಲ್ನ ಮಧ್ಯ ಮಧ್ಯ ಒಂದೊಂದು ಸ್ಪೂನ್ ಎರಡೆರಡು ಸ್ಪೂನ್ನ ಸೇರಿಸಿ ಸೇರಿಸಿ ನೀಟಾಗಿ ನಾದ್ಕೊಳ್ಳೋಣ. ಇದು ನಾದಿದ ನಂತರ ನಿಮಗೆ ಟೈಮ್ ಇತ್ತು ಅಂತ ಹೇಳಿದ್ರೆ 2 ಅವರು ಗಾಳಿ ಆಡದೇ ಇರೋ ರೀತಿಲಿ ಮುಚ್ಚಿಡಿ. ಆಗ ಮೈದಾ ಉಬ್ಬಿ ಸಾಫ್ಟಾಗಿ ಬರುತ್ತೆ. ಜೊತೆಗೆ ಒಬ್ಬಟ್ಟು ತುಂಬ ಸಾಫ್ಟಾಗಿ ಬರುತ್ತೆ. ನೋಡಿ, ನಾನಿಲ್ಲ ಮೈದಾ ನಾದಾಯಿತು 2 ಅವರು. ಇದನ್ನು ಗಾಳಿ ಹೋಗದೇ ಇರೋ ರೀತಿಲಿ ಒಂದು ಪಾತ್ರೆ ಕ್ಲೋಸ್ ಮಾಡಿ ಸೈಡ್ಗೆ ಎತ್ತಿಟ್ಕೋತೀನಿ. ಈಗ ಹೂರಣ ರೆಡಿ ಆಯಿತು, ಒಂದು ಕಡೆ ಮೈದಾ ಕೂಡ ರೆಡಿಯಾಗಿದೆ. ನಂತರ ಇದನ್ನು ತೊಟ್ಕೊಳ್ಳೋದು ಹೇಗೆ ಅಂತ ಹೇಳಿದ್ರೆ, ನೋಡಿ, ನಾನಿಲ್ಲಿ ಬಟರ್ ಪೇಪರ್ ಯೂಸ್ ಮಾಡಿದ್ದೀನಿ. ಸಾಧ್ಯ ಆದರೆ ನಿಮಗೆ 2 ಸೆಟ್ ಪ್ಲಾಸ್ಟಿಕ್ ಕವರ್ ಏನಿರುತ್ತೆ ಅದನ್ನು ಯೂಸ್ ಮಾಡ್ಕೊಳ್ಬೋದು. ನಾವು ಮೈದಾ ಎಷ್ಟು ತೊಗೊಂಡಿರ್ತೀವೋ ಅದ್ರಗಿನ ಡಬಲ್ಲು ಹೂರಣ ತೊಗೋಬೇಕಾಗುತ್ತೆ. ನೋಡಿ, ಮೈದಾ ಅಷ್ಟೇ ಸಾಫ್ಟಾಗಿ ಬಂದಿದೆ, ಹೂರಣ ಕೂಡ ಹದವಾಗಿ ಬಂದಿದೆ.
ಇದನ್ನು ಕ್ಲೋಸ್ ಮಾಡಿ ತೀಡ್ಕೋತೀನಿ ನಾನೀಗ. ಮೇಲೇನು ಎಕ್ಸ್ಟ್ರಾ ಬರುತ್ತೆ ಅದನ್ನು ನಾನು ಈಗ ರಿಮೂವ್ ಮಾಡ್ಕೋತೀನಿ, ತಕ್ಕೊಳ್ತೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ತಟ್ಕೊಳ್ಳೋಣ ಕೈಯಲ್ಲಿ ನೀಟಾಗಿ. ನೀವೇ ನೋಡ್ತಿರ್ಬೋದು, ಹೂರಣ ಮೈದಾದ ಜೊತೆಗೆ ನೀಟಾಗಿ ಎಲ್ಲ ಕಡೆಗೂ ಸ್ಪ್ರೆಡ್ ಆಗ್ತಿದೆ. ಒಂದು ಕಡೆ ಸಪ್ಪೆ ಅನಿಸೋದು, ಒಂದು ಕಡೆ ಸ್ವೀಟ್ ಅನಿಸೋದು ಆ ರೀತಿ ಆಗಲ್ಲ. ನೀಟಾಗಿ ಹದವಾಗಿ ಎಲ್ಲ ಕಡೆಗೂ ಈ ರೀತಿ ಹೂರಣ ಹೋಗೋ ಥರ ಲಟ್ಟಿಸ್ಕೊಳ್ಳೋಣ ಕೈಯಲ್ಲೇ. ನೀವು ನೋಡ್ತಾ ಇರ್ಬೋದು, ತುಂಬ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ನಾನು ನಿಮ್ಗೆ ಇಲ್ಲಿ ಪ್ಲಾಸ್ಟಿಕ್ ಎರಡು ಸೈಡ್ ಪ್ಲಾಸ್ಟಿಕ್ ಯೂಸ್ ಮಾಡಿ ಹೇಗೆ ತೊಟ್ಕೋಬೋದು ಅನ್ನೋದನ್ನು ಕೂಡ ತೋರಿಸ್ಕೊಡ್ತೀನಿ. ಈ ಒಬ್ಬಟ್ಟು ತುಪ್ಪದ ಜೊತೆ ಕೂಡ ಸವಿಬೋದು, ತುಂಬ ರುಚಿಯಾಗಿರುತ್ತೆ. ಇನ್ನೇನು ಯುಗಾದಿ ಬರ್ತಾಯಿದೆ 2 ಮಂತ್ಸ್ ಆಫ್ಟರ್. ನೋಡಿ, ಒಮ್ಮೆ ಟ್ರೈ ಮಾಡಿ. ರೆಸಿಪಿ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ನೋಡಿ, ನಾನು ನೆಕ್ಸ್ಟ್ ಇಲ್ಲಿ ನಿಮಗೆ ಪ್ಲಾಸ್ಟಿಕ್ ಪೇಪರ್ ಕವರ್ ಮೇಲೆ ಹಾಕಿ ಮಾಡ್ಬೋದು ಅಂತೇಳಿ ತೋರಿಸಿ. ಇದಿನ್ನೂ ಈಸಿ ನೋಡಿ, ಎಷ್ಟು ಬೇಗ ಬೇಗನೆ ಲಟ್ಟಿಸ್ತಾ ಇದ್ದೀನಿ. ತುಂಬ ಟೇಸ್ಟ್ ಚೆನ್ನಾಗಿ ಬಂದಿತ್ತು. ನಾನು ಇವಾಗ ತವಾ ಮೇಲೆ ಏನು ಲಟ್ಟಿಸ್ಕೊಂಡಿದ್ದೆ ಆ ಒಬ್ಬಟ್ಟನ್ನ ಹಾಕ್ಕೊಂಡು ಒಂದೊಂದು ಸ್ಪೂನ್ ಆಯಿಲ್ ಕೂಡ ಆ್ಯಡ್ ಮಾಡಿಕೊಂಡು ಬೇಯಿಸ್ಕೊಂಡಿದ್ದೀನಿ. ರುಚಿ ತುಂಬ ಟೇಸ್ಟು ತುಂಬ ಚೆನ್ನಾಗಿ ಬಂದಿತ್ತು. Thank you for watching.